ಈ ರಸ್ತೆ ಸುಮಾರು ಹದಿನೈದು ವರ್ಷ ಹಿಂದೆ ಶಾಸಕರಾದ ಶ್ರೀನಿವಾಸ್ ಗೌಡ ಅವರ ಸಮ್ಮುಖದಲ್ಲಿ ಆಗಿದ್ದು, ಅವತ್ತಿಂದ ಈ ಈ ರೋಡು ಯಾರೂ ಅಭಿವೃದ್ಧಿ ಪಡಿಸಿಲ್ಲ. ಈಗ ನಮ್ಮ ಜನಪ್ರಿಯ ಶಾಸಕರು ಕೊತ್ತೂರು ಮಂಜಣ್ಣ ಬಂದು ಒಳ್ಳೆಯ ಕ್ವಾಲಿಟಿ ರಸ್ತೆ ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ. ಸುಮಾರು ಹದಿನೈದು ವರ್ಷ ಹಿಂದೆ ನಮ್ಮ ಕೋಲಾರದ ಆಗಿನ ಶಾಸಕರಾದಂಥ ಶ್ರೀನಿವಾಸ್ ಗೌಡ ಹಾಕಿದ್ದು ತಾರು. ಅವತ್ತಿಂದ ಇದು ಈ ರಸ್ತೆ ತಾರು ಮಗ ನೋಡಿಲ್ಲ. ನೋಡಿ, ನಮ್ಮ ಕೋಲಾರದ ಜನಪ್ರಿಯ ಶಾಸಕರು ಕೊತ್ತೂರು ಮಂಜಣ್ಣವರು, ನಮ್ಮ ಶಾಸಕರು ಕೊತ್ತೂರು ಮಂಜಣ್ಣವರು ಬೇರೆಯವ್ರ ಥರ ಕಮಿಷನ್ಗೆ ಆಸೆ ಪಡಲ್ಲ. ಅವ್ರು ಏನಿದ್ರೂ ಬೇರೆಯವ್ರಿಗೆ ದಾನ ಮಾಡ್ತಾರೆ. ನೋಡಿ, ಕಮಿಷನ್ ತಗೊಂಡಿಲ್ಲ ಆದರೆ ಇಂಥ ರಸ್ತೆ ಇಂಥ ರಸ್ತೆ ಆಗೋಕ್ಕೆ ಸಾಧ್ಯ? ಸುಮಾರು ಮೂರು ಕೋಟಿ ಅರವತ್ತು ಲಕ್ಷದಲ್ಲಿ ಈ ಕಾಮಗಾರಿ ನಡೀತಾ ಇದೆ. ನೋಡಿ, ಎಷ್ಟು ಒಳ್ಳೆ ರಸ್ತೆ ಆಗ್ತಾ ಇದ್ದಾರೆ. ಈ ಕಡೆ ಗ್ರಾಮಸ್ಥರೆಲ್ಲ ಖುಷಿ ಪಡ್ತಾ ಇದ್ದಾರೆ ನಮ್ಮ ಶಾಸಕರ ಕೆಲಸವನ್ನು ನೋಡಿ.
ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕು ಕರ್ನಾಟಕದ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ನಮ್ಮ ಕೋಲಾರದ ಆದಿಮಾಗೆ ಭೇಟಿ ನೀಡ್ತಾ ಇದ್ದಾರೆ. ಅವ್ರು ಭೇಟಿ ನೀಡ್ತಾ ಇರೋ ಕಾರಣ ಇಡೀ ಬೆಟ್ಟದ ಮೇಲೆ ಇರೋಂಥ ಹಳ್ಳಿಗಳವರು, ತೇರಳ್ಳಿ ಆಗ್ಬೋದು, ಕುಪ್ಪಳ್ಳಿ ಆಗ್ಬೋದು, ಪಾಪರಾಜನಹಳ್ಳಿ, ಇವರೆಲ್ಲ ಒಂದು ಅದೃಷ್ಟ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸುಮಾರು ಮೂರು ಕೋಟಿ ಅರವತ್ತು ಲಕ್ಷದಲ್ಲಿ ಒಂದು ಡಾಂಬರೀಕರಣ ಮಾಡ್ತಾ ಇದ್ದಾರೆ. ಇದು ತುಂಬ ಮೆಚ್ಕೊಬೇಕಾಗಿರೋಂಥ ಕೆಲಸ. ಅದೇ ರೀತಿ ಈ ಒಂದು ಕೆಲಸ ಮಾಡ್ತಾರೋ ಮಾಡ್ತಾ ಇರೋದಕ್ಕೆ ಕೊತ್ತೂರು ಮಂಜಣ್ಣವರು, ಲೋಕಲ್ ಎಮ್ ಎಲ್ ಎ ಕೊತ್ತೂರು ಮಂಜಣ್ಣವರು, ಅನಿಲ್ ಅಣ್ಣವರು ತುಂಬ ಕೇರ್ ತಗೊಂಡು ಮಾಡಿಸ್ತಾ ಇದ್ದಾರೆ. ತುಂಬ ಕ್ವಾಲಿಟಿಯಾಗಿ ಕೆಲಸ ಮಾಡಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಹೇಳ್ಬೇಕಂತ ಹೇಳಿದ್ರೆ ಬೆಟ್ಟದ ಮೇಲಿನ ಜನಕ್ಕೆ ಇದೊಂದು ಒಂದು ಸುವರ್ಣ ಅವಕಾಶ ಅಂತ ಹೇಳ್ಬೋದು. ತುಂಬ ಅನುಕೂಲ ಆಗಿದೆ ಅವರಿಗೆ, ಬೆಟ್ಟದ ಮೇಲೆ ಜನಕ್ಕೆ.
ಗಳು ಇಲ್ಲಿ ಆಗಮಿಸಿ.
ರಾಜ್ಯದ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರು ಅದು ಕೋಲಾರಕ್ಕೆ, ಅದು ನಮ್ಮ ಆದಿಮಾಗೆ ಬರ್ತಾರೋದು ನಮಗೆಲ್ಲ ತುಂಬ ಖುಷಿ ಆಗ್ತಾಯಿದೆ. ನಮ್ಮ ಸಮಸ್ಯೆಗಳನ್ನ ಹೇಳ್ಕೊಳಕ್ಕೂ ನಮಗೆ ಒಂದು ಅವಕಾಶ ಸಿಕ್ತು. ಆಮೇಲೆ ಮತ್ತೆ ವಿಶೇಷ ಏನಪ್ಪ ಅಂದರೆ, ಈ ಆದಿಮದಲ್ಲಿ ಪ್ರವಾಸಿಗರು ತುಂಬಾ ಬರ್ತಾ ಇದ್ದಾರೆ. ಈ ರೋಡ್ ಆಗ್ತಾ ಇರೋದ್ರಿಂದ ದಿನಕ್ಕೆ ನನ್ನ ಪ್ರಕಾರ ಸುಮಾರು ಒಂದು ಐನೂರು ಜನಕ್ಕೂ ಹೆಚ್ಚಿನ ಪ್ರವಾಸಿಗರು ಭೇಟಿ ಕೊಟ್ಟು ಖುಷಿ ಮಾಡ್ತಾ ಇದ್ದಾರೆ. ಫಸ್ಟು ತುಂಬ ಹಳ್ಳ ಕೊಳ್ಳ ಇತ್ತು ರಸ್ತೆಗಳು, ಬಂದವರೆಲ್ಲ ಸುಮಾರು ಜನ ಬೇಜಾರು ಬಿದ್ಕೊಂಡು ಹೋಗ್ತಾಯಿದ್ರು. ಈಗ ರಸ್ತೆ ಆಗ್ತಾ ಇರೋದು ತುಂಬ ಸಂತಸನೇ ಆಗಿ, ಅದೇ ರೀತಿ ಇದು ನಾವು ಮಾನ್ಯ ಸಿದ್ದರಾಮಯ್ಯನವರು ನಾವೇನು ಕೇಳ್ಕೊತೀವಿ ಅಂದರೆ, ಈ ಆದಿಮನ್ ಮತ್ತಷ್ಟು ಇಂಪ್ರೂವ್ಮೆಂಟ್ ಮಾಡಿ ಒಂದು ಪ್ರವಾಸಿ ತಾಣ ಮಾಡಬೇಕಂತ ಕೇಳ್ಕೊತೀವಿ.